ಇಲ್ಲಾಂದ್ರೆ ನಾವೇ ಬ್ಯಾಕ್ಔಟ್ ಆಗ್ಬಿಡ್ತೀವಿ.
ಖಂಡಿತ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿ, ಮೈಸೂರು ಕಡೆ ಎಲ್ಲ ಚೆನ್ನಾಗಿ ಚೆನ್ನಾಗಿದೆ.
ಎಲ್ಲಾ ಕಡೆನೂ ಚೆನ್ನಾಗಿದ್ದು, ರೆಸ್ಪಾನ್ಸ್ ಚೆನ್ನಾಗಿದ್ದು, ಇವತ್ತೆಲ್ಲ ಬುಕಿಂಗ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಎಲ್ಲ ಶೋ ಕ್ಯಾನ್ಸಲ್ ಮಾಡ್ಬಿಟ್ಟು ಪ್ರೈಮ್ ಟೈಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಯಾವುದೋ ನಾವು ಆ, ಬೆಳಗ್ಗೆ ಶೋ ಕೊಡೋದು.
ಹೌದು, ಚೆನ್ನಾಗಿದೆ. ಎರಡು ಗಂಟೆ ಕೊಟ್ಟಿದ್ದಾನೆ. ನಾನು ನಾಲ್ಕೂವರೆ ಏಳು ಗಂಟೆ ಕೊಟ್ಟು
ಅಲ್ಲ, ಏಳು ಗಂಟೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಅದಕ್ಕೆ ಅವ್ರು ಕೊಟ್ಟರು ಒಂದೇ ಶೋ. ನಾನು ಕೇಳ್ತಿರೋದೇನೆಂದ್ರೆ, ಹಿಂದಿಗೆ ನೀವು ಕೊಡ್ತಿರೋ ಪ್ರಾಮುಖ್ಯತೆ ನಮ್ಗೆ ಯಾಕೆ ಕನ್ನಡಕ್ಕೆ ಕೊಡಲ್ಲ?
ಎನ್ ಕುಮಾರ್ ಮಾಡ್ಕೊಡು, ಇಲ್ಲ ಗೋವರ್ಧನ್ ಮಾಡಿಕೊಡು.
ಮಾಡ್ತೀನಿ ಸರ್. ಹೌದು
ಮೇಜರ್ ಆಗಿ ಒಂದೊಂದು ಕೊಟ್ಟಿದ್ದಾರೆ ಸರ್, ಒಂದೊಂದು ಶೋ.
ಅವ್ರು ಹೇಳಿದ ಪ್ರಕಾರ ಹೆಂಗೆ ಗೊತ್ತಣ್ಣ, ಸೆಕೆಂಡ್ ವೀಕ್ ನಾನು ಇನ್ಕ್ರೀಸ್ ಮಾಡಲ್ಲ, ಡಿಕ್ರೀಸೇ ಮಾಡ್ತೀನಿ, ಒಂದೇ ಶೋ ಕೊಡೋದು ಅಂದ್ರು.
ಹೌದು
ಹೌಸ್ಫುಲ್ ಫೈವ್ ಅಂತ ಹಿಂದಿ ಸಿನಿಮಾ ಆಗಿದೆ.
ಸರ್ ಚೆನ್ನಾಗಿದ್ರೆ ಹೆಂಗೆ ಸರ್ ಅವನು ಇದು ಮಾಡಿಕೊಡ್ತಾನೆ?
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕಮ್ಮಿ ಅಂತೆ.
ಅಣ್ಣ, ಎಷ್ಟೆಷ್ಟು ನಾನು ಎಷ್ಟೆಷ್ಟು ಕೇಳ್ಕೊಂಡಿದ್ದೀನಿ ಅಣ್ಣ.
ಸರ್ ಒಂದೇ ಶೋ ಒಂದೇ ಸರ್, ಕನ್ನಡ ಸೆಂಟರ್ಸಲ್ಲಿ ಒಂದೇ ಶೋ ಕೊಟ್ಟರೆ ಹೆಂಗೆ ಸರ್? ನಮಗೆ ಚೆನ್ನಾಗಿ ಆಗ್ತಾ ಇದೆ, ಬುಕಿಂಗ್ ಆಗ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಆಗೋ ಪ್ಲೇಸಲ್ಲಿ.
ನಿನ್ನೆ ಲೇಡೀಸ್ ಎಲ್ಲ ವಾಪಸ್ ಹೋಗಿದ್ದಾರೆ,
ಹೌದು ಸರ್, ತುಂಬ ಕಡೆ
ತುಂಬ ಕಡೆ
ಬುಕಿಂಗ್ ಇಲ್ಲ.
ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ.
ಜ್ಯೋತಿ ಕುಮಾರ್ ಕಡೆ ಅಂತ ಪಿ we are ಐನಕ್ಸ್ ಕಡೆ ತುಂಬ
ನಿನ್ನೆ ಸರ್ ಜ್ಯೋತಿ ಕುಮಾರ್ ಅನ್ನೋರಿಗೆ ನಾವು ಕಂಟಿನ್ಯೂ ಫೋನ್ ಮಾಡ್ತಾ ಇದ್ದೀವಿ ಸರ್, ಫೋನ್ ಎತ್ತಲ್ಲ, ಕಟ್ ಮಾಡೋದು.
ಫೋನೇ ತೆಗಿತಾರೆ. ಯಾರು ಕೂಡ ರೆಸ್ಪಾನ್ಸ್ ಮಾಡಲ್ಲ
ಒಂದ್ ಕೆಲಸ ಮಾಡಿ, ಎಲ್ಲ ಮೂವ್ ಆಗ್ಬಿಡಿ,
ಬಂದ ತಕ್ಷಣ
ಸರ್ ಈ ಕಡೆ ಬನ್ನಿ, ಇಲ್ಲ
ಕಾನ್ಫರೆನ್ಸ್ ಹಾಲ್ಗೆ ಹೋಗ್ಬಿಟ್ರೆ ಬೆಟ್ರು.
ಇಲ್ಲ, ಮೀಟ್ ಬೈಲಕಂಪನಿ ಬೈಲಕಂಪನಿ ನಡೀತಿದೆ ಸರ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಸರ್. ಸರ್ ನೀವು ಕೂತ್ಕೊಳ್ಳಿ ಸರ್,
ಒಂದ್ ನಿಮಿಷ.
ಬನ್ನಿ ಸರ್.
ಹಾ? ಅಪ್ಪ, ಇದು ಮಿರಾಜ್ ಕೊಟ್ಟವ್ರೆ, ನನ್ಗೆ ಜಿ ಟಿ ಬೇಕು, ಗ್ಲೋಬಲ್ ಮಾಲ್ ಬೇಕು.
ಸರ್ ಇಲ್ಲ ಸರ್, ಇನ್ನೊಂದು ನಮ್ಮ ಮಿರಾಜ್ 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 ಮೂರು ಕೊಟ್ಟಿದ್ದಾರೆ
ಮಿರಾಜ್ ಮೂರ್ ಕೊಟ್ಟವ್ರೆ, ನಿನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಸರ್. ಇದು Orion sir, sir Orion mall
ಈಗ ಯಾವ್ಯಾವ್ದು ಬೇಕು ಅನ್ನೋದು ಬರೀರಿ.
ಇನ್ನೊಂದು
Orion mall doctor Rajkumar road ಒಂದೇ ಇದೆ ಸರ್, ಒಂದೇ ಶೋ ಇದೆ.
ಹಲೋ,
ಅಲ್ಲಿ ಎಷ್ಟಿದೆ ಗೊತ್ತಾ?
ಗೊತ್ತು ಸರ್.
ಅಂದ್ರೆ ಹಿಂದಿ ಸಿನಿಮಾಗೆ ಎಷ್ಟಿದೆ ಗೊತ್ತಾ?
ಸ್ವಿಚ್ ಆಫಾ?
ಏಳು ಶೋ
ಗೋವರ್ಧನ್
ಹಾಂ, ಏಳು ಶೋ
ಕೊಟ್ಟವ್ರೆ.
ಥಿಯೇಟ್ರ್
ಕೊಟ್ಟಿದ್ದಾರೆ. ಹಿಂದಿ ಕೊಡಿ, ಇಂಗ್ಲೀಷ್ ಒಂದು ರಿಲೀಸ್ ಆಗಿದೆ ಸರ್, ಅದಕ್ಕೂ ಕೊಟ್ಟಿದ್ದಾರೆ.
ಎರಡನೇ ವಾರ ಕಂಟಿನ್ಯೂ ಮಾಡಲ್ಲ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ರಾಮಕೃಷ್ಣ ಇನ್ನೊಬ್ಬ ಇದ್ದಾನೆ, ಅವ್ರು ಗೋವರ್ಧನ್
ಅಲ್ಲಿರೋ ಸ್ಟಾಫೇ ಕೇಳ್ತಿದ್ದಾರೆ ಶೋ ಇನ್ಕ್ರೀಸ್ ಮಾಡಿ ಅಂತ.
ಸರ್. ಈಗ ನಿಮ್ದು ಯಾವ್ಯಾವ ಶೋ ನಡೀತದೆ, ಈಗ ಯಾವ್ದ್ಯಾವ್ದು ಬೇಕಂತ ಹೇಳಿದಾಗ ನಾನು ಅವ್ನಿಗೆ ಫೋನಲ್ಲಿ
ಈಗ ಈಗ ಅದೇ ಈಗ ಅದೇ ಕೊಡ್ತಾ ಇದ್ದಾರೆ.
ಕೂತ್ಕೊಳ್ಳಿ, ಬರ್ರಿ ಬಾಪ, ಬರ್ರಿ ಬರ್ರಿ ಬರ್ರಿ.
ಮಾಡ್ಕೊಡ್ತೀನಿ ಕೊಡೋಕ್ಕಾಗಲ್ಲ ಅಂತ ನಾನು.
ಅಲ್ಲ, ಈಗ ಸಿನಿಮಾ ಓಡಲ್ಲ ಓಡಲ್ಲ ಅಂತಿದ್ದಾರೆ ಆಯ್ತಾ? ಕನ್ನಡ ಸಿನಿಮಾಗಳು ಓಡಲ್ಲ ಅಂತಿದ್ರು. ಈಗ ಜನ ಬರ್ತಿಲ್ವಾ? ನಮ್ಮ ಸಿನಿಮಾ ಬರ್ತಿಲ್ವಾ? ರಿಪೋರ್ಟ್ ಇಲ್ವಾ? ಜನ ಬಂದ್ ನೋಡಕ್ ಬಂದ್ರೆ ನೀವು ಶೋನೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಜನ? ಎಷ್ಟ್ ಜನ ವಾಪಸ್ ಹೋಗಿದ್ದಾರೆ ಗೊತ್ತಾ?
ಅನಿಲ್ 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 ಕನಕಪುರ ಕನಕಪುರ
ಆಮೇಲೆ ರೆಸ್ಪಾಂಡ್ ಮಾಡ್ಲಿ ಸರ್. ಕನ್ನಡ ಸಿನಿಮಾ ಸರ್, ಇಲ್ಲಿ ಕಷ್ಟ ಬಿದ್ದು ಮಾಡಿರೋದು ಸರ್. ಇವತ್ತು ನಿಮ್ಗೆ ಗೊತ್ತಿರುತ್ತೆ ರೆಸ್ಪಾನ್ಸ್ ಏನ್ ಬರ್ತಿದೆ ಅಂತ.
ಹ್ಞೂ ಸರ್, ಹ್ಞೂ ಸರ್, ಗೊತ್ತಿದೆ.
ಎಷ್ಟು ಥಿಯೇಟರ್ಗಳು ಎಲ್ಲ ಬರ್ತಿದ್ದಾರೆ, ಎಷ್ಟೊಂದ್ ಜನ ಜೊತೆಗೆ ಬರ್ತಿದ್ದಾರೆ. ಥಿಯೇಟರ್ ಮುಚ್ಚಿರೋ ಥಿಯೇಟರ್ ಎಲ್ಲ ಓಪನ್ ಮಾಡಿದ್ದಾರೆ ಈ ಸಿನಿಮಾಯಿಂದ.
ಈ ಸಿನಿಮಾಯಿಂದ ಒಂದು ಮೂವತ್ತು ಸಿನಿಮಾ ಥಿಯೇಟ್ರ್ ಓಪನ್ ಆಗಿದೆ ಅಣ್ಣ.
ಇಲ್ಲ ಸರ್, ತುಂಬ ಕಡೆ ಕರ್ನಾಟಕ ಎಲ್ಲೆಲ್ಲಿ ಮೂಲೆ ಮೂಲೆ.